ಇದು ನನ್ನ ಮಗ ಮಿಲಿಂದ್ ಅಂತ. ಆ, ಇವತ್ತು ಒಂದು ಐದನೇ ವರ್ಷದ ಬರ್ತ್ಡೇ. ಸೊ ಅದಕ್ಕೆ ಎಲ್ಲರನ್ನ ಕರೆದು ಇವತ್ತು ಇಲ್ಲಿ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತಾ ಇದ್ವಿ.
ಸರ್, ತಮ್ಮ ಹೆಸರು, ತಮ್ಮ ಮಿಸಸ್ ಹೆಸರು?
ನನ್ನ ಹೆಸರು ಬಾಲಕೃಷ್ಣ ಅಂತ, ಇವು ನನ್ನ ವೈಫು ಆಶಾ.
ಹ್ಮ್
ನಮ್ಮದು ಒಂದು ರೆಸಾರ್ಟ್ ಇದೆ ಸಕಲೇಶ್ಪುರದಲ್ಲಿ, ತಪೋವನ ಅಂತ.
ಹ್ಮ್ ಹ್ಮ್
ಸೊ ಅದು ನಾವು ಒನ್ ಆಫ್ the partners.
ಹಾಂ ಸರ್, ಈಗ ಮಕ್ಕಳು ಬರ್ತಡೇ ನಾವು ಏನೋ ಒಂದು ಆಸೆ ಇಟ್ಕೊಂಡಿದ್ದಾನೆ ಮಾಡ್ತಾರೆ ಈಗ ಅಂತೇಳಿ, ಮಗಳದ್ದು ಮಕ್ಕಳದ್ದು ಈ ಥರ ಆಗಬೇಕು, ಸೆಲೆಬ್ರೇಷನ್ ಮಾಡಬೇಕು ಅಂತೇಳಿ ನೀವು ಇಷ್ಟೊಂದೆಲ್ಲ ಫ್ಯಾಮಿಲಿ ಅವ್ರನ್ನ ಕರೆದು ಒಂದು ವೈಭವಿತವಾಗಿ ಮಾಡ್ತಾ ಇದ್ದೀರಾ, ಹೇಳಿ ಏನು ಹೇಳಿ?
ಹ್ಞೂ ಹ್ಞೂ ಹಾಂ ಹ್ಞೂ ಏನಿಲ್ಲ, ಐದನೇ ವರ್ಷದ ಮೈಲ್ ಸ್ಟೋನು. ಸೊ ಎಲ್ಲರೂ ಒಟ್ಟಿಗೆ ಬಂದು ಸಂತೋಷನ ಒಟ್ಟಿಗೆ ಹಂಚ್ಕೊಂಡು ಆಚರಿಸೋಣ ಅಂತ ಅಷ್ಟೇ. ಎಲ್ಲರನ್ನು ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ನೆಲ್ಲ ಕರೆದು.
ಈಗ ತಂದೆ ತಾಯಿ ತಂದೆ ತಾಯಿ ಯಾವಾಗಲೂ ಶುಭ ಹಾರೈಕೆ ಇರ್ತದೆ, ಆದ್ರೆ ಈಗ
ಕೊರೋನಾ ಇದ್ದಿದ್ರಿಂದ ಆ
ಹೌದು, ಇಲ್ಲ ನಮ್ದು ಯಾವಾಗಲೂ ಇರುತ್ತೆ.
ಎಲ್ಲ ಸಂಬಂಧಿಕರದ ಕಾಂಪ್ಲೆಕ್ಸ್ ಇರುತ್ತಲ್ಲ.
ಎಲ್ಲರೂ ಬಂದು ಸೇರಿ ಒಂದು ಮಾಡೋದು ಒಂದು ಅಕೇಶನ್.
ಹ್ಮ್
ಸೊ ಕರೋನಾ ಎಲ್ಲ ಬಂದು ಆ, ನಾವು ಏನು ಮಾಡಿರಲಿಲ್ಲ ಫಂಕ್ಷನ್ ಇಲ್ಲಿವರೆಗೂ.
ಕೊರೋನಾ ಬಂದಿದ್ರಿಂದ ನಮಗೆಲ್ಲ ತಡೆ ಆಗೋಗಿತ್ತು.
ತಮ್ಮ ಹೆಸರು?
ನನ್ನ ಹೆಸರು ಆಶಾ ಅಂತ, my husband Balakrishna.
ಹ್ಮ್
Corona ಬಂದಿದ್ರಿಂದ ನಮಗೆಲ್ಲ ತಡೆ ಆಗಿತ್ತು. ಆ್ಯಕ್ಚುಲಿ ಮಾಡೋಕ್ಕಾಗಿ ಆಗಿರಲಿಲ್ಲ. ನಮ್ಮ ತಂದೆಯವ್ರು ಬೇರೆ ತೀರ್ಕೊಂಡ್ಬಿಟ್ಟಿದ್ರು ನಾಮಕರಣ ಮಾಡೋವಂಥ ಸಂದರ್ಭದಲ್ಲಿ. ಹಾಗಾಗಿ ನಾವು ನಮ್ಮ ಮಗನಿಗೆ ಏನೂ ಮಾಡೋಕ್ಕಾಗಿರ್ಲಿಲ್ಲ. ಈಗ ನಾವು ಲಾಸ್ಟ್ ಇಯರಿಂದ ಬ್ಯಾಂಗ್ಳೂರಿಗೆ ಶಿಫ್ಟ್ ಆಗಿದ್ದೀವಿ, ರೆಸಾರ್ಟ್ ಕನ್ಸ್ಟ್ರಕ್ಷನ್ ಎಲ್ಲ ಕಂಪ್ಲೀಟ್ ಆದಮೇಲೆ. ಸೊ ಹಂಗಾಗಿ ಫ್ಯಾಮಿಲಿ, ರಿಲೇಟಿವ್ಸ್, ಫ್ರೆಂಡ್ಸ್ನೆಲ್ಲರನ್ನೂ ಕರೆದು ಇವತ್ತೊಂದು ಅಕೇಶನ್ ಅಂತ ಇಟ್ಕೊಂಡಿದ್ದೀವಿ ಅಷ್ಟೇ.
ಎಲ್ಲ ಸಂಬಂಧಿಕರು ಎಲ್ಲ ಬಂದಿರೋದ್ರಿಂದ ಒಂಥರ ಒಂಥರ ಸಡಗರ, ಒಂಥರ ಉತ್ಸವ ಆಗ್ತಾ ಇದೆ.
ಹೌದು ಹೌದು, ಒಂಥರ ವಿಶ್ವಾಸ. ಇನ್ನೇನು ಮಾಡ್ತೀವಿ ನಾವು ಗಂಡು ಮಗ ಅಂತ ಹೇಳಿ.
ಈಗ ಬರ್ತ್ಡೇ ಟೈಮಲ್ಲಿ ಬಂದಿರ್ತಕ್ಕಂಥ ಎಲ್ಲ ಬಂದಿದ್ದಾರೆ ಸಂಬಂಧಿಕರು.
ಹೌದು ಹೌದು ಹೌದು, ಬರ್ದಿದ್ದಾರೆ. ಎಲ್ರನ್ನೂ ಇನ್ವೈಟ್ ಮಾಡಿದ್ವಿ. ಯಾರನ್ನ ಇನ್ವೈಟ್ ಮಾಡಬೇಕು ಎಲ್ರನ್ನೂ ಮಾಡಿದ್ವಿ ನಾವು ಅಷ್ಟೇ.
ಫ್ಯೂಚರಲ್ಲಿ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಏನು?
ಅವ್ನು ಏನಾಗ್ತಾನೋ, ಒಳ್ಳೆ ಮನುಷ್ಯ ಆದ್ರೆ ಸಾಕು. ನಾವೀಗೆಲ್ಲ ಮಕ್ಳಿಗೆ ಏನು ಹೇಳೋಕ್ಕಾಗಲ್ವಲ್ಲ, ಅವರು ಏನು ಇಷ್ಟ ಬರುತ್ತೋ ಮುಂದಕ್ಕೆ ಅವ್ರು ಅದು ಮಾಡ್ತಾರೆ ಅಷ್ಟೇ.
ಒಳ್ಳೆ ವ್ಯಕ್ತಿ, ಡಿಸಿಪ್ಲಿನ್ಡ್ ಆದ್ರೆ ಸಾಕು.
ಎಲ್ಲರೂ ಬಂದು ವಿಶ್ ಮಾಡಿ ಅವ್ರ ಟೈಮ್ ಆಫ್ ತಗೊಂಡು ಅವನಿಗೊಂದು ಆಶೀರ್ವಾದ.
ನಮ್ಮ ರಿಲೇಟಿವ್ಸು, ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರೂ ಬಂದಿದ್ದಾರೆ.
ಹಾಂ.
ತುಂಬಾ ಸಂತೋಷ. We are very thankful. ಸದಾ ಅವ್ರ ಆಶೀರ್ವಾದ ನಮ್ಮೊಟ್ಟಿಗೆ, ನಮ್ಮ ಫ್ಯಾಮಿಲಿ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತೀವಿ ಅಷ್ಟೇ.
ನಗುತ್ತ.